ಶಾಪಿಂಗ್ ಮಾಡೋದು ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಾವು ಇಂಡಿಯಾದಲ್ಲ ಇರಲಿ, ಇಲ್ಲ ದುಬೈಯಲ್ಲಿರಲಿ, ಇಲ್ಲ ಯಾವುದೇ ಕಂಟ್ರಿಗೆ ಹೋದರೂ ನಮಗೆ ಶಾಪಿಂಗ್ ಮಾಡೋದಂತೂ ತುಂಬಾ ಇಷ್ಟ ಅಲ್ವಾ? ಅದು ನಿಮಗೆ ಕಮ್ಮಿ ಬೆಲೆಗೆ ಒಳ್ಳೆ ಕ್ವಾಲಿಟಿ ಸಿಗುವಂಥ ಐಟಮ್ಸ್ ಇದ್ದರೆ ನೀವು ಖಂಡಿತ ಬೈ ಮಾಡ್ತೀರಲ್ವ? ಅದೇ ಥರ ನಿಮಗೆ ದುಬೈಯಲ್ಲಿ Day to Day ಅಂತ ಔಟ್ಲೆಟ್ ಇದೆ. ಇಲ್ಲಿ ತುಂಬಾ ರೀಸನೇಬಲ್ ಬೆಲೆಗೆ ಚೆನ್ನಾಗಿರೋ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ. Gate 1 to 20 AED, gate 1 to 10 AED shops ಕೂಡ ಇದೆ. ಆದರೆ ಕರಾಮದಲ್ಲಿರುವ Day to Day ಶಾಪಲ್ಲಿ ನಾನು ಹೋಗಿ ಪರ್ಚೇಸ್ ಮಾಡಿದ್ದೀನಿ. ಇದು Karama is close to Bur Dubai ಅಂತ ದುಬೈಯಲ್ಲಿ. ನಾನು ಈ ಶಾಪದ ಲಿಂಕ್ನ ಹಾಕಿರ್ತೀನಿ. ಇಲ್ಲ ನೀವು ಗೂಗಲಲ್ಲಿ Day to Day shop in Dubai ಅಂತ ಹಾಕಿದ್ರೂ ತುಂಬಾ ಶಾಪ್ಸ್ ಡಿಸ್ಪ್ಲೇ ಆಗುತ್ತೆ. ಅದು ಲೊಕೇಶನ್ ಒಂದೊಂದು ಕಡೆಯಲ್ಲಿ ಒಂದೊಂದು ಲೊಕೇಶನ್ ನಿಮಗೆ ತೋರಿಸುತ್ತೆ. ಸೊ ನಿಮಗೆ ಹತ್ತಿರ ಆಗಿರೋ Day to Day ಶಾಪ್ಗೆ ಹೋಗಿ ನೀವು ಪ್ರಾಡಕ್ಟ್ಸ್ನ ಬೈ ಮಾಡ್ಕೋಬೋದು. ನಾನು Day to Day outlet Karama, which is close to Bur Dubai, ಅಲ್ಲಿ ನಾನು ಅದು ವಿಡಿಯೋ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಇತ್ತು, ತುಂಬಾ ಕಮ್ಮಿ ಬೆಲೆಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಕ್ಕಿದೆ. ನೀವು ಶೂಸ್ ಆಗಲಿ, ಇಲ್ಲ ನಾರ್ಮಲ್ ಬ್ಯಾಗ್ಸ್ ಆಗಲಿ, ಇಲ್ಲ ಹ್ಯಾಂಡ್ ಬ್ಯಾಗ್ಸು, ಆಮೇಲೆ ಇದು ಸ್ಪೋರ್ಟ್ಸ್ ಶೂಸು, ಆಮೇಲೆ ಕಾರು, ರೇಸಿಂಗ್ ಕಾರ್ ಆಗಲಿ, ಡಿಫ್ರೆಂಟ್ ವೆರೈಟಿ ಕಾರ್. ಅದಂತೂ ಶೂಸು ಚಪ್ಪಲೆಲ್ಲ ಹೇಗಿದೆ ಅಂದರೆ ಸಿಕ್ಕಾಬಟ್ಟೆ ಒಂದೊಂದು ಫ್ಲೋರೇ ಬರೀ ಶೂಸ್ ಕಾಣಿಸುತ್ತೆ. ಇಲ್ಲ ಟಾಯ್ಸ್ದು ಒಂದೊಂದು ಸೈಡ್ ಫುಲ್ ತುಂಬ ದೊಡ್ಡದಾಗಿ ಟಾಯ್ಸ್ ಇದೆ ಇಟ್ಟಿದ್ದಾರೆ. ಆಮೇಲೆ ಹ್ಯಾಂಡ್ ಬ್ಯಾಗ್ಸ್ದು ದೊಡ್ಡ ಸೆಕ್ಷನ್ ಇದೆ, ಪರ್ಫ್ಯೂಮ್ಸ್ದು ದೊಡ್ಡ ಸೆಕ್ಷನ್ ಇದೆ. ಆಮೇಲೆ ದುಬೈದು ರಿಲೇಟೆಡ್ ಐಟಮ್ಸು, ಈ ಬುರ್ಜ್ ಖಲೀಫಾ ಆಗಲಿ, ಇಲ್ಲ ದುಬೈದು ನೆನಪಿಗೆ ನಿಮಗೆ ಏನಾದರೂ ಬೈ ಮಾಡಬೇಕಂದ್ರೆ ಅಂಥ ಐಟಮ್ಸ್ಗಳಿಗೆ ಸಪ್ರೇಟ್ ಫ್ಲೋರ್ ಇದೆ. ಆಮೇಲೆ ನಿಮಗೆ ಏನಾದರೂ ಸ್ಟೇಷ್ನರಿ ಬೈ ಮಾಡೋದಿದ್ರೆ ಅದು ಕೂಡ ಇದೆ. ಬಟ್ ಸ್ಟೇಷ್ನರಿ ಎಲ್ಲ ಅಷ್ಟೊಂದೇನು ಪ್ರೈಸ್ ಡಿಫ್ರೆನ್ಸ್ ಕಾಣಿಸಿಲ್ಲ ಇಂಡಿಯಾಗೆ ಕಂಪೇರ್ ಮಾಡಿದರೆ. But the shoes, toy specially shoes, ಆಮೇಲೆ ಟ್ರಾವೆಲ್ ಬ್ಯಾಗ್ಸ್ ಎಲ್ಲ ಸಿಕ್ಕಾಬಟ್ಟೆ ರೀಸನೇಬಲ್ ಅನಿಸ್ತು. ಯಾಕಂದರೆ ನನಗೆ ಈ ಕಾರೆಲ್ಲ ಜಸ್ಟ್ 400ಗೆ ನಿಮಗೆ ಇದು ಕಾರ್, ರಿಮೋಟ್ ಕಂಟ್ರೋಲ್ ಕಾರ್ ಸಿಗುತ್ತೆ.
ಕೆಲವು ಪ್ರಾಡಕ್ಟ್ ಅಷ್ಟೊಂದು ವರ್ತ್ ಅನಿಸಿಲ್ಲ, ಬಟ್ ಕೆಲವು ಪ್ರಾಡಕ್ಟ್ ತುಂಬಾ ವರ್ತು. ಎಲ್ಲ 20 AED ಒಳಗಿರುವಂಥ ಪ್ರಾಡಕ್ಟ್ಸ್ಗಳೇ ಇರೋದು. ಅಂದರೆ ಆಲ್ಮೋಸ್ಟ್ 450 ರುಪೀಸ್ ಬರುತ್ತೆ. ಎಲ್ಲ ಐಟಮ್ 450 ಒಳಗಿತ್ತು ಐಟಮ್ಸು. ಆಮೇಲೆ ಎಲೆಕ್ಟ್ರಾನಿಕ್ ಐಟಮ್ ಅಷ್ಟೊಂದೇನಿಲ್ಲ ಡೇ ಟು ಡೇಯಲ್ಲಿ. ನೀವು ಅದಕ್ಕೆ ಮೀನಾ ಬಜಾರು ಇಲ್ಲ ಬೇರೆ ಔಟ್ಲೆಟ್ಗೆ ಹೋಗಬೇಕಾಗತ್ತೆ. ಸೊ ಪರ್ಫ್ಯೂಮ್ಸ್ ಎಲ್ಲ ತುಂಬಾ ಕಮ್ಮಿಗಿತ್ತು, ಆಲ್ಮೋಸ್ಟ್ 200 400 ರೇಂಜಲ್ಲಿ ಚೆನ್ನಾಗಿರೋ ಪರ್ಫ್ಯೂಮ್ಸ್ ಇತ್ತು. ನಾನು ಎಲ್ಲ ಪ್ರಾಡಕ್ಟ್ ಈಗ ತೋರಿಸಿಲ್ಲ, ಕೆಲವುದು ಇಂಪಾರ್ಟೆಂಟ್ ಪ್ರಾಡಕ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಶಾಪಿಂಗ್ ಮಾಡಿದ್ದೀವಿ, ಯಾಕಂದರೆ ವರ್ತ್ ಆಗಿತ್ತು, ಆಮೇಲೆ ಕ್ವಾಲಿಟಿ ಸೂಪರಾಗಿತ್ತು. ಹಾಗಾಗಿ ನಾವೆಲ್ಲ ಬೈ ಮಾಡಿದ್ದೀವಿ. ಕೆಲವರು ಇಂಡಿಯಾದಿಂದ ಹೋಗಿರೋರು ಏನು ಹೇಳಿದ್ರಂದರೆ, ನಮಗೆ ನೀವು ಅಲ್ಲಿ ಹೋದರೆ ಹೇಗಾಗತ್ತಂದರೆ ಇಡೀ ದಿನ ನಿಮಗೆ ಡೇ ಟು ಡೇ ಅಲ್ಲಿ ಇದ್ರೂ ಸಮಾಧಾನ ಇಲ್ಲ, ಅಷ್ಟೊಂದು ಪ್ರಾಡಕ್ಟ್ಸ್ ಇದೆ ಬೈ ಮಾಡಲಿಕ್ಕೆ. ಸೊ ನಮಗಂತೂ ಹಾಫ್ ಡೇ ಹೇಗೋಯ್ತಂತ ಗೊತ್ತಿಲ್ಲ, ಬಟ್ ಸೆಕೆಂಡ್ ಹಾಫ್ ನಮಗೆ ಐಟ್ನರಿ ಕವರ್ ಮಾಡಬೇಕಿತ್ತು. ಹಾಗಾಗಿ ನಾವು ಹಾಫ್ ಡೇ ಆದಮೇಲೆ ವಾಪಸ್ ಹೋಟೆಲಿಗೆ ಬಂದೆವು. ಬಟ್ ತುಂಬ ಜನ ಹೇಳಿದ್ದಾರೆ ಅಲ್ಲಿ ಹೋದವರು ಲಗೇಜ್ ಜಾಸ್ತಿ ಆಗುತ್ತೆ, ಸಪ್ರೇಟಾಗಿ ಬ್ಯಾಗ್ ಇರಲ್ಲ ಅಂತ ಎಕ್ಸ್ಟ್ರಾ ಲಗೇಜ್ ಬ್ಯಾಗ್ ಕೂಡ ತಗೊಂಡಿದ್ದಾರೆ. 7 to 8 kgದು ಎಕ್ಸ್ಟ್ರಾ ಟ್ರಾಲಿ ಬ್ಯಾಗ್ ತಗೊಂಡು ಇಂಡಿಯಾಗೆ ಐಟಮ್ಸ್ನ ಇಟ್ಕೊಂಡು ಬಂದಿದ್ದಾರೆ ತುಂಬ ಜನ. ಇಲ್ಲಿ ನಾನು ನೋಡಿರೋ ಪ್ರಕಾರ ಟಾಯ್ಸ್ಗೆ ತುಂಬಾ ಕಮ್ಮಿ ಅಂತ ಅನಿಸಿತ್ತು. ಬರೀ 20 AED, ಆಮೇಲೆ 10 AEDದು ಟಾಯ್ಸ್ ಕೂಡ ಇತ್ತು. 20 AEDಕ್ಕಿಂತ ಜಾಸ್ತಿ ಇರೋ ಟಾಯ್ಸ್ ಯಾವುದೂ ಇಲ್ಲ ಇತ್ತು. ಇದು ರೇಸಿಂಗ್ ಕಾರ್ ಅಂತೂ ತುಂಬಾ ಇಷ್ಟ ಆಯಿತು ನಮಗೆ. ಯಾಕಂದರೆ ಒಂದು ಲಿಕ್ವಿಡ್ ಥರ ಒಂದು ಬಾಟಲ್ ಕೊಡ್ತಾರೆ. ಆ ಬಾಟಲಲ್ಲಿ ನೀವು ನಾರ್ಮಲ್ ಟ್ಯಾಪ್ ವಾಟರ್ನ ಹಾಕಿಬಿಟ್ಟು ಆ ವಾಟರ್ನ ಅದು ಹೋಲಿಗೆ ಹಾಕಿದರೆ, ಅವ್ನು ತೋರಿಸ್ತಾ ಇದ್ದಲ್ವ, ಅದೇ ಥರ ಹಾಕಿ ನೀವು ಅದನ್ನು ರಿಮೋಟ್ ಕಂಟ್ರೋಲಲ್ಲಿ ಕಂಟ್ರೋಲ್ ಮಾಡಿದ್ರೆ ಈ ಥರ ಲೈಟಿಂಗ್ ಜೊತೆ ಹೊಗೆ ಥರ ಕೂಡ ಬರುತ್ತೆ. ಕಲರ್ ನೋಡಿ ಹೇಗಿದೆ ಅಂತ, ಹೊಗೆ ಕಾಣಿಸ್ತಾ ಇದೆ. ಸೊ ಇದೊಂದು ಡಿಫ್ರೆಂಟ್ ಆಗಿತ್ತು. ಈ ಥರ ರೇಸಿಂಗ್ ಕಾರ್ ಯೂಶಲಿ ಕಾಸ್ಟ್ಲಿ ಇರುತ್ತೆ. ಸೊ ಟಾಯ್ಸ್ ಏನೇ ತಗೊಂಡ್ರು it is really worth. But ನಮಗೆ ಅಷ್ಟೊಂದು ಐಟಮ್ಸ್ ತರೋಕ್ಕಾಗಿಲ್ಲ, ಯಾಕಂದರೆ ಟೈಮ್ ಕನ್ಸ್ಟೆಂಟು, ಆಮೇಲೆ ಲಗೇಜ್ ಕೂಡ ಜಾಸ್ತಿ ಆಗುತ್ತೆ ಅಂತ ಜಾಸ್ತಿ ಅಂತಂದಿಲ್ಲ, ಮೀಡಿಯಮ್ ಆಗಿ ಬೈ ಮಾಡಿದ್ದೀವಿ.
ಜನರಲಿ ದುಬೈಲಿ ಏನೇ ತಗೊಂಡ್ರು ಎಕ್ಸ್ಪೆನ್ಸಿವ್ ಇದೆ. ಈಗ ನೀವು ದುಬೈ ಮಾಲಲ್ಲಿ ಪರ್ಚೇಸ್ ಮಾಡಿದರೆ, ಇಲ್ಲ ಔಟ್ಲೆಟ್ ಮಾಲ್ ಅಂತ ಇದೆ, ಅಲ್ಲೆಲ್ಲ ಪರ್ಚೇಸ್ ಮಾಡಿದರೆ ತುಂಬಾ ಎಕ್ಸ್ಪೆನ್ಸಿವ್ ಇದೆ. ಆದರೆ Day to Day ಅಂತ ಕರಾಮದಲ್ಲಿ ಇರುವಂಥ ಶಾಪ್ಸು ಇಲ್ಲ ಎಲ್ಲೇ ಡೇ ಟು ನೀವು ಹೋದ್ರೂ ಈ ಥರ ರೀಸನೇಬಲ್ಗೆ ನಿಮಗೆ ಐಟಮ್ ಸಿಗುತ್ತೆ. ಆಮೇಲೆ ವರ್ತ್ ಬೈಯಿಂಗ್ ಅಂತ ಹೇಳ್ಬೋದು. ನಾನು ಚಾಕ್ಲೇಟ್ಸ್ ಎಲ್ಲ ತಗೊಂಡಿದ್ದೀನಿ, ಅದು ಕೂಡ ಅಲ್ಲೇ ತಗೊಂಡಿರೋದು. ಸೊ ನೀವೊಮ್ಮೆ ಟ್ರೈ ಮಾಡ್ಬೋದು.
ಆಮೇಲೆ ಡೇಟ್ಸ್ ಕೂಡ ತುಂಬ ವೆರೈಟಿದು ಡೇಟ್ಸ್ ಇತ್ತು. ಆಮೇಲೆ ಇದೇ ಹೇಳಿದ್ದು ಟ್ರಾವೆಲಿಂಗ್ ಬ್ಯಾಗ್ಸು. ನಿಮ್ಗೆ ಈ ಥರ ಬ್ಯಾಕ್ ಪ್ಯಾಕ್ನ ತಗೋಬೋದು. ಇದು ಬ್ಯಾಗ್ ಯಾವ ಥರ ಇತ್ತಂದರೆ ಲ್ಯಾಪ್ಟಾಪ್ ಕೂಡ ಇಡ್ಬೋದು, ನಾರ್ಮಲ್ ಬಟ್ಟೆ ಆಗಲಿ ಇಲ್ಲ ನಾರ್ಮಲ್ ಐಟಮ್ಸ್ ಈಗ ಹತ್ತಿರದ ಟ್ರಿಪ್ಪಿಗೆಲ್ಲ ಹೋಗುವಾಗ ನೀವು ಯೂಸ್ ಮಾಡ್ಬೋದು ಆ ಥರ ಬ್ಯಾಗ್ಸು. ಸೊ ಇದು ಕೂಡ ಡೀಸೆಂಟ್ ರೇಂಜಲ್ಲಿತ್ತು, ವಿದಿನ್ 400 ರೇಂಜಲ್ಲಿ ಇತ್ತು. ಸೊ ಚೆನ್ನಾಗಿತ್ತು ಆ್ಯಕ್ಚುಲಿ ಶಾಪಿಂಗ್ ಮಾಡಲಿಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಬಟ್ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಡಿಸಪಾಯಿಂಟ್ ಅಂತೂ ಗ್ಯಾರಂಟಿ ಆಗಲ್ಲ ಈ ಶಾಪ್ಗೆ ಹೋದರೆ. ಒಮ್ಮೆ ಟ್ರೈ ಮಾಡಿ. Thank you.